ಮುಖಾಂತರ ಆಗಿದೆ ಸರ್.
ಅಲ್ಲಿ ಆಗಿಲ್ಲ.
ಹಾಂ, ನಿಮ್ಗೆ ಎಷ್ಟು ಎಕರೆ ಆಗಿದೆ?
ಎರಡು ಎಕರೆ ಆಗಿದೆ.
ಸೊ ಇದು ಈ ಎರಡು ಎಕರೆ ಇದು ನಿಮ್ಮದು ಅಂತ ಹೇಳ್ತಿರೋದು ನಾನು.
ಹೌದು ಸರ್.
ಓ, ಎಲ್ಲಿಂದ ಎಲ್ಲಿವರೆಗೆ ಅಂತ ನಿಮ್ಮದು ನಿಮ್ಮ ಅನಿ ಇದು?
ಇಲ್ಲಿಂದ ಸರ್, ಅಲ್ಲಿ ಮಣ್ಣು ತೆಗೆದುಬಿಟ್ರಲ್ಲ ಇವರು, ಅಲ್ಲಿಂದ ಈಚೆಗೆ ಸರ್.
ಹಾಂ
ಮಣ್ಣು ತೆಗೆದಾರೆ ನೋಡಿ, ಅಲ್ಲಿಂದ ಈಚೆಗೆ ಸರ್.
ಹಾಂ, ಅಲ್ಲಿಂದ ಈ ಕಡೆನಾ? ಆ ಶೆಡ್ ಯಾರ್ದದು?
ಆ ಸೆಡ್ ಬೇರೆ ಸರ್, ಕಲೀಂ ಸಾಬ್ ಅಂತ ಹೇಳಿದ್ರೆ ಅವ್ರದ್ದು.
ಆ ಬೈಕ್ ನಿಂತು ಸರ್.
ಅಂದರೆ ಇಲ್ಲಿಂದ ಮುಂದಕ್ಕೂ ಸರ್ವೆ ನಂಬರ್ ಇದೆ ಸರ್, ದೇವಮ್ಮ ಅಂತ.
ಇರಲಿ ಇರಲಿ. ಈಗ ನಿಮ್ಮ ಅನುಭವ ಇದಾ?
ಇಲ್ಲಿಂದ ಇಲ್ಲಿ ಗಂಟ ಸರ್, ಮೇಲೆ ಅಲ್ಲಿ ಗಂಟ.
ಎಲ್ಲಿಂದ?
ಆ ಮಣ್ಣಾಗಿದ್ದರಲ್ಲಿ ಅಲ್ಲಿಂದ ಆ ಮರಕ್ಕೆ ಗಂಟ ಸರ್, ಮೇಲ್ಗಡೆ ಮರ ಇದೆ, ದೊಡ್ಡ ಮರ.
ಓಕೆ, ಈಗ ನಿಮ್ಮದು ನಿಮಗೇನೆ ಗ್ರ್ಯಾಂಟ್ ಆಗಿದ್ರೆ, ನಿಮಗೇನೆ ಇದಾಗಿದ್ರೆ ನೀವು ಎಂಜಾಯ್ಮೆಂಟಲ್ಲಿ ಮಾಡಿ, ನಾನು ಇಲ್ಲ ಅಂತ ಹೇಳಲ್ಲ. ನಾನು ಬಂದಿರೋ ಒಂದೇ ಒಂದು ಉದ್ದೇಶ ಅಂತಂದರೆ, ನೀವು ಏನು ಅಗ್ರಿಕಲ್ಚರ್ ಲ್ಯಾಂಡ್ನ ನೀವು ಬೇರೆದಕ್ಕೆ ಯೂಸ್ ಮಾಡಬೇಡಿ, ಓಕೆನಾ? ನೀವು ಮೊದಲು ಯೂಸ್ ಮಾಡ್ತಿದ್ರೋ ಬಿಡ್ತಿರೋ ನಾನು ಕಣ್ಣಾರೆ ನೋಡಿಲ್ಲ. ಫೋಟೋಸ್ ತೋರಿಸಿದ್ದಾರೆ, ಮಾಡಿದ್ದಾರೆ, ಮಹಾ ಹಳಬ್ರು ಬಂದಿದ್ದಾರೆ, that is something else. ಇವಾಗ ಮೇನಾಗಿ ನೀವು ಅನ್ಯ ಉದ್ದೇಶಕ್ಕೆ ಎಸ್ಪೆಷಲಿ ವೇಸ್ಟ್ ರಿಲೇಟೆಡ್ ಇದನ್ನ ನೀವು ದಯವಿಟ್ಟು ಇಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ನೀವೇನಾದರೂ ಮಾಡಿದ್ರೆ ನಾನು ಏನು ಕ್ರಮ ಬೇಕೋ ಅದನ್ನು ತಗೋ ನಾನು ತಗೊತೀನಿ. ನೆಕ್ಸ್ಟ್ ಸೆಕೆಂಡು the title ಡಿಸ್ಪ್ಯೂಟೋ ಏನು ಅಂತ ಹೇಳ್ತಿದ್ದೀರಲ್ಲ, ಅದು ಇಂಡೀಕರಣ ಎಲ್ಲ ಆಗ್ಬಿಟ್ಟು ಅಳತೆ ಎಲ್ಲ ಹಾಕಿ ಅವಾಗ ಇವ್ರ ಜಾಗ ಏನು ಏನು ಅಂತ ಗೊತ್ತಾಗ್ತದೆ. ಅದಾದ್ಮೇಲೆ ಇವ್ರಿಗೂ ಕ್ಲಾರಿಟಿ ಬರ್ತದೆ. ಹಾಂ, ತಮ್ಮದೇನಿದೆ ಹೇಳಿ.
ಇವಾಗ ಸರ್ ನಾನು ಹೇಳ್ತಿರೋದು ಇಲ್ಲಿ ಇಷ್ಟೇ, ಇಲ್ಲಿ ಗೌರ್ಮೆಂಟ್ ಗೌರ್ಮೆಂಟ್ದು ಜಾಗ ಏನು ಸಂಬಂಧಪಟ್ಟಾಗಿದೆ, ಕೆರೆಗೆ ಸಂಬಂಧಪಟ್ಟದ್ದು, ಅದನ್ನ ಅಳತೆ ಆಗ್ಬೇಕು ಇಲ್ಲಿ ಫಸ್ಟ್.
ಅದನ್ನೇ ಹೇಳ್ತಾ ಇದ್ದೀನಲ್ಲ, ಇಂಡೀಕರಣ ಆಗಲಿ ಅಂತ.
ಈಗ ಅದೇ ಅದನ್ನ ಅಳತೆ ಆಗಬೇಕು.